ವಕ್ಫ್ ವಿಚಾರವಾಗಿ ಬಿಜೆಪಿ ವಿರುದ್ಧ ಕಿಡಿಕಾರಿದ ಸಚಿವ EshwarKhandre, ವಕ್ಫ್ ವಿವಾದವನ್ನು ಪ್ರಾರಂಭ ಮಾಡಿದ್ದೇ ಬಿಜೆಪಿಯವರು. ಜಿಲ್ಲೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ರೈತರಿಗೆ ನೋಟಿಸ್ ನೀಡಿದ್ದೇವಾ, ನಿಮ್ಮಲ್ಲಿ ದಾಖಲೆ ಇವೆಯಾ ಎಂದು ಸಚಿವ EshwarKhandre ಗರಂ. ಜಿಲ್ಲಾಧಿಕಾರಿಗಳಿಗೆ ಮಾತನಾಡಿದ್ದೇನೆ, ಯಾರಿಗೂ ನೋಟಿಸ್ ನೀಡಿಲ್ಲ, ಯಾವ ರೈತರಿಗೂ ಅನ್ಯಾಯವಾಗಲು ಬಿಡುವುದಿಲ್ಲ, ಖಂಡ್ರೆ ಭರವಸೆ.
ಎಲ್ಲ ಪ್ರಾರಂಭ ಮಾಡಿದ್ದು ಬಿಜೆಪಿ ಅವರೇ.
ಇಲ್ಲ, ಸರ್ಕಾರ ನಿಮ್ದಿದೆ ಅಲ್ಲ ಸರ್, ಅವ್ರು ಮಾಡೋರು. ಈ ಪ್ರೆಸೆಂಟ್ ಗೌರ್ಮೆಂಟ್ ಯಾರ್ದಿದೆ? ಪ್ರೆಸೆಂಟ್ ಇವಾಗಿದೆಯಲ್ಲ.
ನೋಡಿ, ಈಗ ಉದಾಹರಣೆಗೆ Bidar ಜಿಲ್ಲೆಯಲ್ಲಿ ನಾವು ಅಧಿಕಾರಕ್ಕೆ ಬಂದ ಮೇಲೆ ಒಂದಾದ್ರೂ ನೋಟಿಸ್ ಕೊಟ್ಟಿದ್ದೇವಾ?
ಹಾ, ಹೇಳಿ
ನಿಮ್ಮಲ್ಲಿ ಒಂದು ದಾಖಲೆ ಇದೆಯಾ?
ಸರ್.
ನಾನು ಜಿಲ್ಲಾಧಿಕಾರಿ ಕೇಳಿ ಪೂರ್ತಿ ಜಿಲ್ಲಾಧಿಕಾರಿಯವರಿಗೆ ಮಾತನಾಡಿದ್ದೇನೆ.
ಸಾಕಷ್ಟು ಕಡೆ
ನಾವು ಒಂದನ್ನೂ ನೋಟಿಸ್ ಇಶ್ಯೂ ಮಾಡಿಲ್ಲ, ಒಂದನ್ನೂ ಪಾಣಿ ನಮ್ದು ತಿದ್ದುಪಡಿ ಆಗಿಲ್ಲ. ಯಾರು ಜವಾಬ್ದಾರರು? ಹಿಂದಿನ ಸರ್ಕಾರ ಯಾವ್ದಿತ್ತು ಹೇಳಿ, ನೀವೇ ಹೇಳಿ. ಯಾಕೆ ಇಲ್ಲ ಸಲ್ಲದು?
ಬಿಜೆಪಿ ಹೊಣೆ ಏನ್ ಸರ್ ಇದು?
ಬಿಜೆಪಿನೇ ಹೊಣೆ, ಬಿಜೆಪಿಯವರೇ. ನೋಡಿ, ಅಪರಾಧ ಮಾಡೋರು ಬಿಜೆಪಿಯವರು, ಇವತ್ತು ದೂರು ಕೊಡೋರು ಬಿಜೆಪಿಯವರು, ತನಿಖೆನೂ ಬಿಜೆಪಿಯವರು ಮಾಡ್ತೀವಿ ಅಂತಾರೆ, ಮತ್ತೆ ತೀರ್ಮಾನ ಬಿಜೆಪಿನೇ ಕೊಡ್ತಾ ಅಂತಾರೆ.
ಈಗ ಸರಿ ನೀವು ಮಾಡ್ತೀರಿ, ಸರ್ಕಾರ ನಿಮ್ದಿದೆ ಅಲ್ಲ ಸರ್, ಯಾವ ರೀತಿ ಒಂದು ಸರಿಪಡಿಸ್ರಿ? ಇಲ್ಲ, ಈಗ ಗೌರ್ಮೆಂಟ್ ನಿಮ್ದಿದೆಯಲ್ಲ, ಏನ್ ಭರವಸೆ ಕೊಡ್ತಾರೆ ರಾಜ್ಯ ಸರ್?
ನೀವು ಅರ್ಥ ಮಾಡ್ಕೋಬೇಕು. ಮಾಧ್ಯಮದವರು ಸುಮ್ನೆ ಯಾರಿಗೂ ಅನ್ಯಾಯ ಕೊಡೋದಿಲ್ಲ.
ಹಂಗಿಲ್ಲ, ಸರ್ಕಾರ ಏನ್ ಭರವಸೆ?
ಸಿಎಂ ಹೇಳಿದ್ದಾರೆ, ಯಾವ ರೈತರಿಗೂ ಒಕ್ಕಲೆಬ್ಬಿಸೋದಿಲ್ಲ. ಅಪ್ಪಿತಪ್ಪಿ ಯಾರ್ದಾದ್ರೂ ಹಿಂದೆ ಬಿಜೆಪಿಯ ಕಾರ್ಯಕಾಲದಲ್ಲೂ ಉದ್ದೇಶಪೂರ್ವಕವಾಗಿ ಅದಾಗಿ ಆಗ್ಲಿ ಅಥವಾ ಅಪ್ಪಿತಪ್ಪಿ ಆಗ್ಲಿ ಯಾವುದೇ ತನಿಖೆ ಮಾಡದೆ ಒಂದ್ ವೇಳೆ ವಕ್ಫ್ ಅಂತ ಹೇಳಿ ತಿದ್ದುಪಡಿ ಮಾಡಿದ್ದಿದ್ದರೆ ಅದನ್ನು ಮತ್ತೆ ಪುನಃ ಆ ರೈತರಿಗೆ ವಾಪಸ್ ಕೊಡಲಾಗುವುದು. ಆ ಪಾಣಿ ಏನು ರೆವೆನ್ಯೂ ಖಾತೆಯಲ್ಲಿದೆ ಅದನ್ನು ಬದಲಾವಣೆ ಮಾಡಿ ನ್ಯಾಯ ಕೊಡ್ತೀವಿ ಅಂತ ಹೇಳಿದೆ. ಇದಕ್ಕಿಂತ ಜಾಸ್ತಿ ಏನ್ ಬೇಕು?